ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ಚೆಕರ್ಡ್ ಪ್ಯಾಟರ್ನ್ದು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. 90 ಗ್ರಾಮ್ ಥಿಕ್ನೆಸ್ ಬರುತ್ತೆ. ಈ ಥರ ಡಬಲ್ ಲೈನ್ ಚೆಕ್ಸ್. ಸೊ ಒಂದು ಸ್ಯಾರಿ ಹಾಕಿ ತೋರಿಸ್ತೀನಿ. ಇದು ಲೈಟ್ ಪೀಚ್ ಕಲರ್, ಅದಕ್ಕೆ ವೈನ್ ಕಲರ್ ಕಾಂಟ್ರಾಸ್ಟ್ ಇದೆ. ಸೊ ಈ ರೀತಿ ಬರುತ್ತೆ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ, ಡಬಲ್ ಲೈನ್ ಚೆಕ್ಸ್. ಇದು ಪಲ್ಲು ಆ್ಯಂಡ್ ಇದು ಬ್ಲೌಸ್. ಕಾಂಟ್ರಾಸ್ಟ್ ಸೂಪರಾಗಿ ಕಾಣಿಸುತ್ತೆ. ಸೊ ಈ ಸೀರೆಗಳ ಬೆಲೆ ₹9620, 9620 ಆಗುತ್ತೆ. 90 ಗ್ರಾಮ್ ಥಿಕ್ನೆಸ್ ಬರುತ್ತೆ ಇದು ಡಬಲ್ ಚೆಕ್ಸ್ ಪ್ಯಾಟರ್ನ್. ಸೊ ಇದರಲ್ಲಿ ಪಿಂಕ್ಗೆ green, parrot green and blue, yellow and wine. ಇದು ಕೈಂಡ್ ಆಫ್ ಡಿಫ್ರೆಂಟ್ ಗ್ರೀನ್ ಇದೆ, ಅದಕ್ಕೆ pink, pink and off white ಕಾಣಿಸುತ್ತೆ ಈ ಕಲರ್ ಕಾಂಬಿನೇಷನ್ಸ್ ಮಾತ್ರ. ಸೊ ಈ ಥರ ಸೀರೆಗಳು, ಈ ಥರ ಕಲರ್ ಕಾಂಬಿನೇಷನ್ಸ್ ಹೆಚ್ಚಿನದು ನೋಡಬೇಕು ಅನ್ಸಿದ್ರೆ ಶಾಪ್ ವಿಸಿಟ್ ಮಾಡಿ. ಶಾಪಲ್ಲಿ ಇನ್ನೂ ತುಂಬ ಕಲೆಕ್ಷನ್ಸ್ ಇರುತ್ತೆ. ನಾವು ಕೆಲವೊಂದೇ ಕಲೆಕ್ಷನ್ಸ್ ಮಾತ್ರ ನಾವು ಆನ್ಲೈನಲ್ಲಿ ಪೋಸ್ಟಿಂಗ್ ಮಾಡೋದು. ತುಂಬ ಕಲೆಕ್ಷನ್ಸ್ ನೋಡಬೇಕು ಅಂದರೆ ಶಾಪ್ ವಿಸಿಟ್ ಮಾಡಿ. Thank you.